ಹಾಯ್ ವಿದ್ಯಾರ್ಥಿಗಳೇ, Encouraging Academy Vinod S ಎಚ್ಗೆ ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳ, ಇವತ್ತು ಐದನೇ ತರಗತಿ ಭಾಗ ಎರಡು ಅಧ್ಯಾಯ ನಾಲ್ಕು ದಶಮಾಂಶ ಭಿನ್ನರಾಶಿಗಳು, ಅದರಲ್ಲಿದು ಏಳನೇ ವಿಡಿಯೋ. ಹಾಗಾದರೆ ವಿದ್ಯಾರ್ಥಿಗಳ, ಇವತ್ತು ದಶಮಾಂಶ ಭಿನ್ನರಾಶಿಗಳನ್ನು ಭಿನ್ನರಾಶಿಗಳನ್ನಾಗಿ ಪರಿವರ್ತಿಸುವುದು. ಹಾಗಾದರೆ ವಿದ್ಯಾರ್ಥಿಗಳ, ಇವತ್ತು ದಶಮಾಂಶ ಭಿನ್ನರಾಶಿಗಳನ್ನು ಭಿನ್ನರಾಶಿಗಳನ್ನಾಗಿ ಪರಿವರ್ತಿಸುವುದರ ಬಗ್ಗೆ ಅಭ್ಯಾಸ ಮಾಡೋಣ ವಿದ್ಯಾರ್ಥಿಗಳೇ. ಉದಾಹರಣೆ ಒಂದು, ಈ ಚಿತ್ರವನ್ನು ಗಮನಿಸಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ವೃತ್ತವನ್ನು ಕೊಟ್ಟಿದ್ದಾರೆ. ಹಾಗಾದರೆ ವಿದ್ಯಾರ್ಥಿಗಳೇ, ಈ ವೃತ್ತದಲ್ಲಿ ಗೆರೆಗಳನ್ನು ಎಳೆದಿದ್ದಾರೆ ವಿದ್ಯಾರ್ಥಿಗಳು. ನಾವಿಲ್ಲಿ ನೋಡಬಹುದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹಾಗಾದರೆ ವಿದ್ಯಾರ್ಥಿಗಳೇ, ಹತ್ತು ಗೆರೆಗಳಲ್ಲಿ ಎಷ್ಟು ಗೆರೆಗಳಿಗೆ ಬಣ್ಣ ಹಚ್ಚಿದ್ದಾರೆ ನೋಡೋಣ ವಿದ್ಯಾರ್ಥಿಗಳೇ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಗೆರೆಗಳಿಗೆ ಬಣ್ಣ ಹಚ್ಚಿದ್ದಾರೆ ವಿದ್ಯಾರ್ಥಿಗಳೇ. ಒಂದು, ಎರಡು, ಮೂರು ಗೆರೆಗಳಿಗೆ ಬಣ್ಣ ಹಚ್ಚಿಲ್ಲ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳನ್ನ ಭಿನ್ನರಾಶಿಯಲ್ಲಿ ಹೇಗೆ ಬರೀತೀರಾ? ಏಳು ಬಾಗಲಿ ಹತ್ತು ಅಂದರೆ ಹತ್ತನೇ ಏಳು ಅಂತ ಬರೀತೀರಾ ವಿದ್ಯಾರ್ಥಿಗಳೇ. ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಯಾವ ರೀತಿ ಬರೀತೀರಾ? ಸೊನ್ನೆ ಬಿಂದು ಏಳು. ಬಣ್ಣ ಹಚ್ಚಿರುವ ಭಾಗ ದಶಮಾಂಶ ಭಿನ್ನರಾಶಿ ರೂಪದಲ್ಲಿ ಯಾವ ರೀತಿ ಬರ್ತೀವಿ ವಿದ್ಯಾರ್ಥಿಗಳೇ? ಸೊನ್ನೆ ಬಿಂದು ಏಳು ಅಂದರೆ ಹತ್ತನೇ ಏಳು ಆಗುತ್ತದೆ. ಇದು ಭಿನ್ನರಾಶಿ ರೂಪದಲ್ಲಿ ಏಳು ಭಾಗ ಹತ್ತು ಅಂದರೆ ಹತ್ತನೇ ಏಳು ಆಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಸೊನ್ನೆ ಬಿಂದು ಏಳು ಏನಂತ ಬರೀತೀರಾ? ಏಳು ಭಾಗಲೇ ಹತ್ತು ಅಂದರೆ ಹತ್ತನೇ ಏಳು ಆಗುತ್ತದೆ ವಿದ್ಯಾರ್ಥಿಗಳೇ. ಉದಾಹರಣೆ, ಹಾಗಾದರೆ ವಿದ್ಯಾರ್ಥಿಗಳೇ, ನೂರನೇ ನಲವತ್ತ್ಮೂರು ಇದನ್ನು ದಶಮಾಂಶ ಭಿನ್ನರಾಶಿಯಲ್ಲಿ ಬರೆಯಬೇಕು ವಿದ್ಯಾರ್ಥಿಗಳೇ. ಅದು ಎಷ್ಟಾಗುತ್ತದೆ ವಿದ್ಯಾರ್ಥಿಗಳೇ? ಸೊನ್ನೆ ಬಿಂದು ನಾಲ್ಕು ಮೂರು ಆಗುತ್ತದೆ ವಿದ್ಯಾರ್ಥಿಗಳೇ. ನೂರನೇ ನಲವತ್ತ್ಮೂರು ಭಿನ್ನರಾಶಿ ರೂಪದಲ್ಲಿ ಯಾವ ರೀತಿ ಬರ್ತೀವಿ ವಿದ್ಯಾರ್ಥಿಗಳೇ? ನಲವತ್ತ್ಮೂರು ಭಾಗಲೇ ನೂರು ಆಗುತ್ತದೆ ವಿದ್ಯಾರ್ಥಿಗಳೇ. ನೂರನೇ ನಲವತ್ತ್ಮೂರು ಭಿನ್ನರಾಶಿ ರೂಪದಲ್ಲಿ ನಲವತ್ತ್ಮೂರು ಭಾಗಲೇ ನೂರು ಅಂತ ಬರೀತೀವಿ ವಿದ್ಯಾರ್ಥಿಗಳೇ. ಆದ್ದರಿಂದ ಸೊನ್ನೆ ಬಿಂದು ನಾಲ್ಕು ಮೂರನ್ನ ಭಿನ್ನರಾಶಿ ರೂಪದಲ್ಲಿ ಯಾವ ರೀತಿ ಬರ್ತೀವಿ? ನಲವತ್ತ್ಮೂರು ಭಾಗಲೇ ನೂರು. ಇದನ್ನು ಯಾವ ರೀತಿ ಓದ್ತೀವಿ? ನೂರನೇ ನಲವತ್ತ್ಮೂರು ಅಂತ ಓದ್ತೀವಿ ವಿದ್ಯಾರ್ಥಿಗಳೇ. ಕೆಳಗಿನ ಕೋಷ್ಟಕವನ್ನು ಗಮನಿಸಿ. ಹಾಗಾದ್ರೆ ವಿದ್ಯಾರ್ಥಿಗಳು, ಇಲ್ಲಿ ಒಂದು ಕೋಷ್ಟಕ ಕೊಟ್ಟಿದ್ದಾರೆ, ನಾವು ನೋಡ್ಬೋದು. ದಶಮಾಂಶ ಭಿನ್ನರಾಶಿ, ದಶಮಾಂಶ ಬಿಂದು ಇಲ್ಲದ ಸಂಖ್ಯೆ, ದಶಮ ಸ್ಥಾನ ಸಂಖ್ಯೆಗಳು, ಛೇದ ಭಿನ್ನರಾಶಿ. ಹಾಗಾದ್ರೆ ವಿದ್ಯಾರ್ಥಿಗಳು, ದಶಮಾಂಶ ಭಿನ್ನರಾಶಿ ಅದರಲ್ಲಿದ್ದು ಮೊದಲನೇದು ಸೊನ್ನೆ ಬಿಂದು ನಾಲ್ಕು. ದಶಮಾಂಶ ಬಿಂದು ಇಲ್ಲದ ಸಂಖ್ಯೆ. ಹಾಗಾದ್ರೆ ವಿದ್ಯಾರ್ಥಿಗಳು, ಒಂದು ಸಂಖ್ಯೆ ಬಿಟ್ಟು ಬಿಂದು ಇದೆ, ಅದನ್ನು ತೆಗೆದಾಗ ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನಂತ ಬರ್ತೀರಾ? ಸೊನ್ನೆ ನಾಲ್ಕು. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನಂತ ಬರ್ತೀರಾ? ನಾಲ್ಕು. ದಶಮ ಸ್ಥಾನ ಸಂಖ್ಯೆಗಳು. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ಬಿಂದು ಇದೆ, ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನಂತ ಬರ್ತೀರಾ? ಒಂದು ಅಂತ ಬರ್ತೀರಾ. ಛೇದ. ಹಾಗಾದ್ರೆ ವಿದ್ಯಾರ್ಥಿಗಳು ಒಂದು ಸಂಖ್ಯೆ ಬಿಟ್ಟು ಬಿಂದು ಇರೋದ್ರಿಂದ ಇಲ್ಲಿ ಹತ್ತು ಅಂತ ಬರೀತೀರಾ. ಭಿನ್ನರಾಶಿ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಂತ ಬರ್ತೀರಾ? ನಾಲ್ಕು ಬಾಗಲೇ ಹತ್ತು. ದಶಮಾಂಶ ಭಿನ್ನರಾಶಿ ಎರಡನೇದು ಸೊನ್ನೆ ಬಿಂದು ಒಂಬತ್ತು. ದಶಮಾಂಶ ಬಿಂದು ಇಲ್ಲದ ಸಂಖ್ಯೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಒಂದು ಸಂಖ್ಯೆ ಬಿಟ್ಟು ಬಿಂದು ಇದೆ, ಅದನ್ನು ತೆಗೆದಾಗ ಏನಂತ ಬರೀತೀರಾ? ಸೊನ್ನೆ ಒಂಬತ್ತು. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಏನಂತ ಬರೀತೀರಾ? ಒಂಬತ್ತು ಅಂತ ಬರೀತೀರಾ. ದಶಮ ಸ್ಥಾನ ಸಂಖ್ಯೆಗಳು ಒಂದು ಸಂಖ್ಯೆ ಬಿಟ್ಟು ಬಿಂದು ಇರುವುದರಿಂದ ಏನಂತ ಬರೀತೀರಾ? ಒಂದಂತ ಬರೀತೀರಾ. ಛೇದ ಒಂದು ಸಂಖ್ಯೆ ಬಿಟ್ಟು ಬಿಂದು ಇರುವುದರಿಂದ ಇಲ್ಲಿ ಏನಂತ ಬರೀತೀರಾ? ಹತ್ತಂತ ಬರೀತೀರಾ. ಹಾಗಾದ್ರೆ ವಿದ್ಯಾರ್ಥಿಗಳು ಭಿನ್ನರಾಶಿ ಏನಂತ ಬರೀತೀರಾ? ಒಂಬತ್ತು ಬಾಗಲೇ ಹತ್ತು ಅಂತ ಬರೀತೀರಾ.
ದಶಮಾಂಶ ಭಿನ್ನರಾಶಿ ಮೂರನೇದು ಒಂದು ಬಿಂದು ಎಂಟು, ದಶಮಾಂಶ ಬಿಂದು ಇಲ್ಲದ ಸಂಖ್ಯೆ. ಹಾಗಾದರೆ ವಿದ್ಯಾರ್ಥಿಗಳೇ, ಒಂದು ಸಂಖ್ಯೆ ಬಿಟ್ಟು ಬಿಂದು ಇದೆ, ಇದನ್ನು ತೆಗೆದಾಗ ಏನಂತ ಬರೀತೀರಾ? ಹದಿನೆಂಟು ಅಂತ ಬರೀತೀರಾ. ಇಲ್ಲಿ ಕೂಡ ಹದಿನೆಂಟು ಅಂತ ಬರೀತೀರಾ. ದಶಮ ಸ್ಥಾನ ಸಂಖ್ಯೆಗಳು. ಹಾಗಾದರೆ ವಿದ್ಯಾರ್ಥಿಗಳೇ, ಒಂದು ಸಂಖ್ಯೆ ಬಿಟ್ಟು ಬಿಂದು ಇರೋದ್ರಿಂದ ಇಲ್ಲಿ ಏನಂತ ಬರೀತೀರಾ? ಒಂದು ಅಂತ ಬರೀತೀರಾ. ಛೇದ ಒಂದು ಸಂಖ್ಯೆ ಬಿಟ್ಟು ಬಿಂದು ಇರೋದ್ರಿಂದ ಇಲ್ಲಿ ಏನಂತ ಬರೀತೀರಾ? ಹತ್ತು ಅಂತ ಬರೀತೀರಾ. ಹಾಗಾದ್ರೆ ವಿದ್ಯಾರ್ಥಿಗಳು ಭಿನ್ನರಾಶಿ ಏನಂತ ಬರೀತೀರಾ? ಹದಿನೆಂಟು ಬಾಗಲೇ ಹತ್ತು. ದಶಮಾಂಶ ಭಿನ್ನರಾಶಿ ಸೊನ್ನೆ ಬಿಂದು ಸೊನ್ನೆ ನಾಲ್ಕು.
ನಾಲ್ಕನೇದು.
ಹಾಗಾದರೆ ವಿದ್ಯಾರ್ಥಿಗಳು ದಶಮಾಂಶ ಬಿಂದು ಇಲ್ಲದ ಸಂಖ್ಯೆ ಏನಂತ ಬರೀತೀರಾ? ಎರಡು ಸಂಖ್ಯೆಗಳ ಬಿಟ್ಟು ಬಿಂದು ಇದೆ, ಆದ್ದರಿಂದ ಬಿಂದುವನ್ನು ತೆಗೆದಾಗ ಸೊನ್ನೆ ಸೊನ್ನೆ ನಾಲ್ಕು ಅಂತ ಬರೀತೀರಾ. ಹಾಗಾದರೆ ವಿದ್ಯಾರ್ಥಿಗಳು ಇಲ್ಲಿ ಕೂಡ ನಾಲ್ಕು ಅಂತ ಬರೀತೀರಾ. ದಶಮ ಸ್ಥಾನ ಸಂಖ್ಯೆಗಳು. ಹಾಗಾದರೆ ವಿದ್ಯಾರ್ಥಿಗಳು ಎರಡು ಸಂಖ್ಯೆಗಳು ಬಿಟ್ಟು ಬಿಂದು ಇರೋದ್ರಿಂದ ಇಲ್ಲಿ ಎರಡು ಅಂತ ಬರೀತೀರಾ. ಛೇದ ಎರಡು ಸಂಖ್ಯೆಗಳು ಬಿಟ್ಟು ಬಿಂದು ಇರೋದ್ರಿಂದ ಇಲ್ಲಿ ಏನಂತ ಬರೀತೀರಾ? ನೂರು ಅಂತ ಬರೀತೀರಾ. ವಿದ್ಯಾರ್ಥಿಗಳೇ, ಭಿನ್ನರಾಶಿ ಏನಂತ ಬರೀತೀರಾ? ನಾಲ್ಕು ಬಾಗಲೇ ನೂರು. ದಶಮಾಂಶ ಭಿನ್ನರಾಶಿ ಐದನೇದು ಸೊನ್ನೆ ಬಿಂದು ಏಳು ಎಂಟು, ದಶಮಾಂಶ ಬಿಂದು ಇಲ್ಲದ ಸಂಖ್ಯೆ. ಹಾಗಾದರೆ ವಿದ್ಯಾರ್ಥಿಗಳು ಎರಡು ಸಂಖ್ಯೆಗಳು ಬಿಟ್ಟು ಬಿಂದು ತೆಗೆದಾಗ ಸೊನ್ನೆ ಎಪ್ಪತ್ತೆಂಟಾಗುತ್ತದೆ. ವಿದ್ಯಾರ್ಥಿಗಳೇ, ಇದನ್ನು ಯಾವ ರೀತಿ ಬರೀತೀರಾ? ಎಪ್ಪತ್ತೆಂಟು ಅಂತ ಬರೀತೀರಾ. ದಶಮ ಸ್ಥಾನ ಸಂಖ್ಯೆಗಳು. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ ಎರಡು ಸಂಖ್ಯೆಗಳನ್ನ ಬಿಟ್ಟು ಬಿಂದು ಇರೋದ್ರಿಂದ ಇಲ್ಲಿ ಎರಡು ಅಂತ ಬರೀತೀರಾ. ಛೇದ. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ ಎರಡು ಸಂಖ್ಯೆಗಳು ಬಿಟ್ಟು ಬಿಂದು ಇರೋದ್ರಿಂದ ಇಲ್ಲಿ ನೂರು ಅಂತ ಬರೀತೀರಾ. ಹಾಗಾದರೆ ವಿದ್ಯಾರ್ಥಿಗಳು ಭಿನ್ನರಾಶಿ ಏನಂತ ಬರೀತೀರಾ? ಎಪ್ಪತ್ತೆಂಟು ಬಗಲೆ ನೂರು. ದಶಮಾಂಶ ಭಿನ್ನರಾಶಿ ಆರನೇದು ಒಂದು ಬಿಂದು ಆರು ಏಳು, ದಶಮಾಂಶ ಬಿಂದು ಇಲ್ಲದ ಸಂಖ್ಯೆ. ಹಾಗಾದರೆ ವಿದ್ಯಾರ್ಥಿಗಳು ಎರಡು ಸಂಖ್ಯೆಗಳನ್ನ ಬಿಟ್ಟು ಬಿಂದು ತೆಗೆದಾಗ ಒಂದೂರ ಅರವತ್ತೇಳು ಆಗುತ್ತದೆ. ವಿದ್ಯಾರ್ಥಿಗಳೇ, ಒಂದೂರ ಅರವತ್ತೇಳು ಅಂತ ಬರೀತೀರಾ. ದಶಮ ಸ್ಥಾನ ಸಂಖ್ಯೆಗಳು. ಹಾಗಾದರೆ ವಿದ್ಯಾರ್ಥಿಗಳು ಎರಡು ಸಂಖ್ಯೆಗಳು ಬಿಟ್ಟು ಬಿಂದು ಇದೆ, ಹಾಗಾದರೆ ವಿದ್ಯಾರ್ಥಿಗಳು ಇಲ್ಲಿ ಎರಡು ಅಂತ ಬರೀತೀರಾ. ಛೇದ ಎರಡು ಸಂಖ್ಯೆಗಳನ್ನ ಬಿಟ್ಟು ಬಿಂದು ಇರೋದ್ರಿಂದ ಇಲ್ಲಿ ನೂರು ಅಂತ ಬರೀತೀರಾ. ಹಾಗಾದರೆ ವಿದ್ಯಾರ್ಥಿಗಳು ಭಿನ್ನರಾಶಿ ಏನಂತ ಬರೀತೀರಾ? ಒಂದೂರ ಅರವತ್ತೇಳು ಭಾಗಲೇ ನೂರು ಅಂತ ಬರೀತೀರಾ. ದಶಮಾಂಶ ಭಿನ್ನರಾಶಿಯನ್ನು ಭಿನ್ನರಾಶಿಯಾಗಿ ಪರಿವರ್ತಿಸಬೇಕಾದರೆ ಅನುಸರಿಸಬೇಕಾದ ಹಂತಗಳು. ದಶಮಾಂಶ ಭಿನ್ನರಾಶಿಯನ್ನು ಭಿನ್ನರಾಶಿಯಾಗಿ ಪರಿವರ್ತಿಸಬೇಕಾದರೆ ಅನುಸರಿಸಬೇಕಾದ ಹಂತಗಳು ಯಾವುವು ಎಂದರೆ, ಮೊದಲನೇದು ದಶಮಾಂಶ ಬಿಂದುವನ್ನು ಬಿಟ್ಟು ಸಂಖ್ಯೆಯನ್ನು ಬರೆಯಿರಿ, ಇದು ಭಿನ್ನರಾಶಿಯಲ್ಲಿನ ಅಂಶ ಆಗುತ್ತದೆ. ಹಾಗಾದರೆ ವಿದ್ಯಾರ್ಥಿಗಳು ಉದಾಹರಣೆಗೆ ಇಲ್ಲಿ ಒಂದು ಸೊನ್ನೆ ಬಿಂದು ನಾಲ್ಕಿದೆ ಅಂತ ತಿಳ್ಕೊಳ್ಳಿ. ಹಾಗಾದರೆ ವಿದ್ಯಾರ್ಥಿಗಳೇ ಇಲ್ಲಿ ಏನು ಮಾಡ್ತೀವಿ? ದಶಮಾಂಶ ಬಿಂದುವನ್ನು ಬಿಟ್ಟು ಸಂಖ್ಯೆಯನ್ನು ಬರಿತೀವಿ. ಅಂದರೆ ಇದು ನಾಲ್ಕು ಏನಾಗುತ್ತದೆ? ಅಂಶ ಆಗುತ್ತದೆ ವಿದ್ಯಾರ್ಥಿಗಳೇ. ಎರಡನೇದು ದಶಮಾಂಶ ಭಿನ್ನರಾಶಿಯಲ್ಲಿನ ದಶಮಾಂಶಗಳನ್ನು ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳನ್ನು ಎಣಿಸಿ. ಎರಡನೇದು ದಶಮಾಂಶ ಭಿನ್ನರಾಶಿಯಲ್ಲಿನ ದಶಮಾಂಶಗಳನ್ನು ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳು ಎಣಿಸಿ. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ ಬಲಭಾಗದಿಂದ ಎಣಿಸಿದಾಗ ಎಷ್ಟಿದೆ? ಒಂದಿದೆ. ಮೂರನೇದು ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳ ಸಂಖ್ಯೆಯನ್ನು ಸೊನ್ನೆಗಳನ್ನು ಒಂದರ ಪಕ್ಕ ಬರೆಯಿರಿ, ಇದು ಛೇದ ಆಗುತ್ತದೆ. ಹಾಗಾದರೆ ವಿದ್ಯಾರ್ಥಿಗಳ, ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳ ಸಂಖ್ಯೆಯನ್ನು ಸೊನ್ನೆಗಳನ್ನು ಒಂದರ ಪಕ್ಕ ಬರೆದಾಗ ಇದು ಏನಾಗುತ್ತದೆ? ಛೇದ ಆಗುತ್ತದೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಒಂದು ಸಂಖ್ಯೆ ಬಿಟ್ಟು ಬಿಂದು ಇದೆ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ಏನು ಮಾಡ್ತೀವಿ? ಒಂದು, ಅದರಲ್ಲಿ ಏನು ಮಾಡ್ತೀವಿ? ಪಕ್ಕ ಎಷ್ಟಿದೆ? ಒಂದು ಸಂಖ್ಯೆ ಬಿಟ್ಟು ಬಿಂದು ಇರೋದನ್ನ ಇಲ್ಲಿ ಏನು ಮಾಡ್ತೀವಿ? ಒಂದು ಸೊನ್ನೆ ಬರ್ತೀವಿ ವಿದ್ಯಾರ್ಥಿಗಳ, ಹತ್ತಾಯಿತು. ಹಾಗಾದರೆ ವಿದ್ಯಾರ್ಥಿಗಳೇ, ಭಿನ್ನರಾಶಿ ಏನಂತ ಬರ್ತೀವಿ? ನಾಲ್ಕು ಬಾಗಲೇ ಹತ್ತು ಅಂತ ಬರ್ತೀವಿ ವಿದ್ಯಾರ್ಥಿಗಳೇ. ಉದಾಹರಣೆ ಮೂರು, ಒಂದು ಬಿಂದು ನಾಲ್ಕು ಎರಡು ದಶಮಾಂಶ ಭಿನ್ನರಾಶಿಯನ್ನು ಭಿನ್ನರಾಶಿಯಾಗಿ ಬರೆಯುವುದು. ಹಾಗಾದರೆ ವಿದ್ಯಾರ್ಥಿಗಳು, ಮೊದಲನೇದು ದಶಮಾಂಶ ಬಿಂದುವನ್ನು ಬಿಟ್ಟು ಸಂಖ್ಯೆಯನ್ನು ಬರೆಯಿರಿ, ಇದು ಭಿನ್ನರಾಶಿಯಲ್ಲಿನ ಅಂಶ ಆಗುತ್ತದೆ. ಹಾಗಾದರೆ ವಿದ್ಯಾರ್ಥಿಗಳು, ದಶಮಾಂಶ ಬಿಂದುವನ್ನು ಬಿಟ್ಟು ಸಂಖ್ಯೆಯನ್ನು ಬರೆಯಿರಿ, ಇದು ಭಿನ್ನರಾಶಿಯಲ್ಲಿ ಅಂಶ ಆಗುತ್ತದೆ ಅಂತ ಹೇಳಿದ್ದಾರೆ ವಿದ್ಯಾರ್ಥಿಗಳು. ಹಾಗಾದರೆ ವಿದ್ಯಾರ್ಥಿಗಳು, ಎರಡು ಸಂಖ್ಯೆಗಳನ್ನು ಬಿಟ್ಟು ಬಿಂದು ಇದೆ. ಹಾಗಾದರೆ ವಿದ್ಯಾರ್ಥಿಗಳು, ಬಿಂದುವನ್ನು ತೆಗೆದಾಗ ಹಾಗಾದರೆ ವಿದ್ಯಾರ್ಥಿಗಳೇ ಇದು ಒಂದೂರ ನಲವತ್ತೆರಡು ಆಗುತ್ತದೆ. ಹಾಗಾದರೆ ವಿದ್ಯಾರ್ಥಿಗಳು, ಇದೇನು ಅಂಶ ಆಗುತ್ತದೆ ವಿದ್ಯಾರ್ಥಿಗಳೇ. ಎರಡನೇದು, ದಶಮಾಂಶ ಭಿನ್ನ ರಾಶಿಯಲ್ಲಿನ ದಶಮಾಂಶಗಳನ್ನು ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳನ್ನು ಎಣಿಸಿ. ಹಾಗಾದರೆ ವಿದ್ಯಾರ್ಥಿಗಳು, ಇಲ್ಲಿ ನೋಡ್ಬೋದು, ಬಲಭಾಗದಿಂದ ಎಣಿಸಿದಾಗ ಒಂದು ಎರಡು ಎರಡು ಸಂಖ್ಯೆಗಳಾದಮೇಲೆ ಬಿಂದು ಇದೆ. ಹಾಗಾದರೆ ವಿದ್ಯಾರ್ಥಿಗಳೇ, ಏನಂತ ಬರ್ತೀರಿ? ಎರಡಂತ ಬರಿತೀರಾ. ಮೂರನೇದು, ಬಿಂದುವಿನ ಬಲಭಾಗದಲ್ಲಿರುವ ಅಂಕಿಗಳ ಸಂಖ್ಯೆಯಷ್ಟು ಸೊನ್ನೆಗಳನ್ನು ಒಂದರ ಪಕ್ಕ ಬರೆಯಿರಿ, ಇದು ಛೇದ ಆಗುವುದು. ಹಾಗಾದರೆ ವಿದ್ಯಾರ್ಥಿಗಳೇ, ಎರಡು ಸಂಖ್ಯೆಗಳು ಆದಮೇಲೆ ಬಿಂದು ಇದೆ. ಹಾಗಾದರೆ ವಿದ್ಯಾರ್ಥಿಗಳು ಏನು ಮಾಡ್ತೀವಿ? ಒಂದರ ಪಕ್ಕ ಎರಡು ಸೊನ್ನೆಗಳನ್ನ ಬರಿತೀವಿ ವಿದ್ಯಾರ್ಥಿಗಳು. ಹಾಗಾದರೆ ವಿದ್ಯಾರ್ಥಿಗಳು ಎಷ್ಟಾಯಿತು? ನೂರಾಯಿತು. ಆದ್ದರಿಂದ ಒಂದು ಬಿಂದು ನಾಲ್ಕು ಎರಡು ಇದು ಭಿನ್ನರಾಶಿ ಎಷ್ಟಾಗುತ್ತದೆ? ಒಂದೂರ ನಲವತ್ತೆರಡು ಬಾಗಲೇ ನೂರು. ಹಾಗಾದರೆ ವಿದ್ಯಾರ್ಥಿಗಳು, ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.